ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅನ್ಕೊಳ್ತಾ ಇದ್ದೀನಿ. ನಿನ್ನೆ ನಾನು ಪ್ರೀತಿ ಸಿಲ್ಕ್ ಅಂಗಡಿಗೆ ಹೋಗಿರೋದನ್ನ ಒಂದು ಮಿನಿ ಲಾಗನ್ನು ನಿಮ್ಗೆ ಹಾಕಿದ್ದೆ ನಾನು. ಅಲ್ಲೇ ನಾವು ಒಂದಿಷ್ಟು ಸ್ಯಾರಿನ ಪರ್ಚೇಸ್ ಮಾಡ್ಕೊಂಡು ಬಂದೇವಿ. ಹೇಗದಾವ ಅಂತ ನಿಮಗೂ ತೋರಿಸ್ತೀವಿ. ಯಾಕಂದ್ರೆ ನೀವು ಯಾರು ಪರ್ಚೇಸ್ ಮಾಡೋರಿದ್ರೆ ನಿಮಗೂ ಹೆಲ್ಪ್ ಆಗ್ತೈತಿ ಅಂತ ನಾನು ನಿಮ್ಗೆ ತೋರ್ಸ ಅಂತೇನೆ. ಇವಾಗ ಅಲ್ಲೇ ಡಿಸ್ಕೌಂಟ್ ಸ್ಟಾರ್ಟ್ ಆಗೈತಿ, ಫಿಫ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಹಿಂಗೆ ಫಾರ್ಟಿ ಪರ್ಸೆಂಟಿಂದ sixty percent saree wise rate wise ಅದಾವು ಆಫರ್ಗಳು. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ನೋಡ್ಬೋದು. ನಾನು ಯಾವ್ಯಾವ ರೀತಿ ಸ್ಯಾರಿ ತಂದೇನಿ ಅಂತ ನಿಮ್ಗೆ ತೋರಿಸ್ತೇನೆ. ಮೊದಲೇದಾಗಿ ಇಲ್ಲಿ ನೋಡ್ರಿ, ಬಾರ್ಡ್ರ್ ಸ್ಯಾರಿಗಳನ್ನ ನಿಮ್ಗೆ ತೋರ್ಸ ಅಂತೇನಿ. ಈ ರೀತಿಯಾಗಿ ಬರ್ತೈತೆ ನೋಡ್ರಿ. ಇದು ಈ ರೀತಿ ಬಾರ್ಡ್ರ್ ಐತಿ, ಕಾಣಿಸ್ತೈತಿ ಅಂತ ಅನ್ಕೊಳ್ತೇನೆ ಕರೆಕ್ಟಾಗಿ. ಈ ರೀತಿ ಬಾರ್ಡ್ರ್ ಬರ್ತೈತಿ. ಇದು ಸ್ಯಾರಿ ಐತಿ ನೋಡ್ರಿ, ಈ ರೀತಿ mehndi green, bottle green, light bottle bottle green border ಐತಿ ಇದು. ಈ ರೀತಿಯಾಗಿ ಇದು ಸಾರಿ ಐತಿ. ಇದ್ರ ಪ್ರೈಸ್ ಬಂದು ಸೆವೆನ್ ಇದರ ಪ್ರೈಸ್ ಬಂದು ಸೆವೆನ್ ಟ್ವೆಂಟಿ ರುಪೀಸ್ ಐತಿ ಆಫರ್ ಒಳಗೆ ನೋಡ್ರಿ. ಇದು ತೋರಿಸ್ತೇನೆ. ನೆಕ್ಸ್ಟ್ ಸಾರಿ ಬಂದ್ಬಿಟ್ಟು ಇದೈತಿ ನೋಡ್ರಿ. ಕಲರ್ ಅಂತೂ ಸಖತ್ತಾಗೈತಿ ನೋಡ್ರಿ. ನಿಮಗೂ ಇಂಟ್ರೆಸ್ಟ್ ಇದ್ರೆ ಹೋಗಿ ನಿಮಗೂ ಹೆಲ್ಪ್ ಆಗ್ಬೋದು ಹೋಗಿ ತೊಗೊಳೋರ್ಗೆ ಅಂತ ಹೇಳ್ತಾ ಇದ್ದೀನಿ. ಇದು ಸಾರಿ ನೋಡ್ರಿ, ಇದು ಕೂಡ ತರ್ಟೀನ್ ಹಂಡ್ರೆಡ್ ತರ್ಟೀನ್ ಹಂಡ್ರೆಡ್ ರೀ ಇದು ಸಾರಿ. ನಾನು ಎಲ್ಲ ಸ್ಯಾರಿ ತೊಗೊಂಬಂದೇನಲ್ಲ, ರೇಟ್ ಒಂದೊಂದ್ರ ಮೇಲೆ ಇಲ್ಲ ತೆಗ್ದೈತಿ ಟ್ಯಾಗ, ಹಾಗಾಗಿ ಕನ್ಫ್ಯೂಸ್ ಆಗ್ತೈತಿ ನನಗೆ ಯಾವ್ದು ಎಷ್ಟು ರೇಟ್ ಅಂತ. ಇದು ನೋಡ್ರಿ ಹದಿಮೂರು ನೂರು ರೂಪಾಯಿ. ಆರೆಂಜ್ ಕಲರ್ ಸಾರಿ ಐತಿ, ಆರೆಂಜ್ ಕಲರ್ ಸಾರಿ ಐತಿ, ಬಾಟಲ್ ಗ್ರೀನ್ ಬಾರ್ಡರ್ ಐತಿ ನೋಡ್ರಿ. ಸಖತ್ತಾಗೈತಿ ಕಾಂಬಿನೇಷನ್. ನೀವು ಹೋಗಿ ಹುಡುಕ್ಬೇಕ, ಚೆನ್ನಾಗಿರ್ತಾವ ನೋಡ್ರಿ. ಈ ರೀತಿ ಐತಿ, ಬಾಟಲ್ ಗ್ರೀನ್ ಬಾರ್ಡರ್ ಐತಿ, ಆರೆಂಜ್ ಕಲರಿಂದ ಒಳಗೆ ಆರೆಂಜ್ ಕಲರ್ ಬರ್ತೈತಿ. ಈ ರೀತಿ ಬಾಟಲ್ ಗ್ರೀನ್ ಐತಿ. ಇದೇನೈತಿ ಹದಿಮೂರು ನೂರು ರೂಪಾಯಿ, ತರ್ಟೀನ್ ಹಂಡ್ರೆಡ್. ಇದು ನೋಡ್ರಿ ಯಾವ ರೀತಿ ಐತಂತ ನಿಮ್ಗೆ ತೋರಿಸ್ತೇನೆ. ಗೋ ಎಲ್ಲೋ ಗೋಲ್ಡ್ ಬಾರ್ಡರ್ ಐತಿ. ನಿಮ್ಗೆ ನಾನು ರೇಟ್ ಟ್ಯಾಗ್ ಇದ್ದದ್ದನ್ನು ನಿಮ್ಗೆ ತೋರಿಸ್ತೇನೆ ನಾನು. ಇಲ್ಲಿ ನೋಡ್ರಿ ರೇಟ್ ನಿಮಗೆ ತೋರಿಸ್ತಾ ಇದ್ದೀನಿ. ಎರಡು ಸಾವಿರದ ಒಂದುನೂರ ಎಂಬತ್ತು ರೂಪಾಯ್ದ ಹನ್ನೆರಡು ನೂರ ಎಂಬತ್ತು ರೂಪಾಯಿಗೆ ಐತೆ ನೋಡ್ರಿ ಆಫರ್ ಒಳಗೆ. ನಿಮ್ಗೆ ತೋರಿಸ್ತೀನಿ, ಕರೆಕ್ಟಾಗಿ ಕಾಣಿಸ್ತೈತಿ ಅಂತ ಅನ್ಕೊಳ್ತೀನಿ. ಈ ಸಾರಿ ಎರಡು ಸಾವಿರದ ಎಂಟುನೂರ ಹತ್ತು ರೂಪಾಯ್ದ ಹನ್ನೆರಡು ನೂರ ಎಂಬತ್ತು ರೂಪಾಯಿಗೆ ಈ ರೀತಿ ಕಾಂಬಿನೇಷನ್ ಐತಿದೆ.
ಮತ್ತು ಇನ್ನೊಂದಲ್ಲ ಐತ್ಲ ನೋಡ್ರಿ, ಇದು ಸಖತ್ತಾಗಿ ಯೂನಿಕ್ ಕಲರ್ ಐತಿ. ಇದು ಬಾಟಲ್ ಗ್ರೀನ್ ಬಾರ್ಡರ್ ಐತಿ ನೋಡ್ರಿ, ಇಲ್ಲಿ ಈ ರೀತಿ ಬರ್ತೈತಿ. ಇದು ಕಾಂಬಿನೇಷನ್ ಚೆನ್ನಾಗೈತಿ. ಈ ಸಾರಿ ರೇಟ್ ಬಂದು ಹದಿನಾಲ್ಕುನೂರ, ಕರೆಕ್ಟಾಗಿ ಕಾಣಿಸೋಲ್ರಿ ಇದ್ರ ಮ್ಯಾಗ, ಹದಿನಾಲ್ಕುನೂರ ಎಂಬತ್ತು ರೂಪಾಯಿ ಇರೋದು ಏಳ್ನೂರ ಎಂಬತ್ತು ರೂಪಾಯಿ ಐತಿ ನೋಡ್ರಿ ಆಫರ್ ಒಳಗೆ. ಹದಿನಾಲ್ಕುನೂರ ಎಂಬತ್ತು ರೂಪಾಯಿ ಇದೆ, ಏಳ್ನೂರ ಎಂಬತ್ತು ರೂಪಾಯಿ ಐತಿ. ಈ ರೀತಿ ಅದಾವ. ನೀವು ನಿಮಗೂ ಇಂಟ್ರೆಸ್ಟ್ ಇದ್ರೆ ಹೋಗಿ ನೋಡ್ಬೋದು. ಮತ್ತು ಬೇರೆ ಇನ್ನೊಂದು ಕ್ವಾಲಿಟಿ ಸ್ಯಾರಿನ ತೊಗೊಂಬಂದೇವಿ. ನೀವು ತೊಗೊಂಡವ್ರಿಗೆ ಯಾರಿಗಾದ್ರೂ ಗಿಫ್ಟ್ ಕೊಡೋರು ಇತ್ತಂದ್ರೆ, ಮನೆಯಲ್ಲಿ ಮದ್ವೆ ಇತ್ತಂದ್ರೆ, ಇಲ್ಲ ಯಾರಿಗಾದ್ರೂ ಗಿಫ್ಟ್ ಕೊಡಕಂತ ತಂದು ಇಟ್ಕೋಕ ಗಿಫ್ಟ್ ಪರ್ಪಸ್ ಆಗಿ ಸೀರೆ ಮಸ್ತ್ ಅದಾವ ಅಲ್ಲಿ ಪ್ರೀತಿ ಸಿಲ್ಕ್ ಒಳಗೆ. ತೋರಿಸ್ತೇನೆ ಯಾವ ರೀತಿ ಸ್ಯಾರಿಗಳು ಅದಾವ ಅಂದ್ರೆ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾನು ಇದು ತೋರಿಸ್ತಾ ಇರೋದು ನೀವು ಒಂದು ಸಾವಿರ ರೂಪಾಯಿಗೆ ಐದು ಸಾರಿ ಅದಾವ ಇವ. ತೋರಿಸ್ತೇನೆ ನಿಮ್ಗೆ ಯಾವ ರೀತಿ ಅದಾವಂತ ಒಂದೊಂದಾಗಿ ನಿಮಗೆ ತೋರಿಸ್ತೇನೆ. ಭಾಳಷ್ಟು ಜನಕ್ಕೆ ಗಿಫ್ಟ್ ಕೊಡೋರ್ಗೆ ಆಗಲಿ, ಸಿಂಪಲ್ ಸ್ಯಾರಿ ತೊಗೋಬೇಕು ಲೋ ಬಜೆಟಲ್ಲಿ ಅಂತ ಇರ್ತಿರ್ತಾರ, ಅಂಥವ್ರಿಗೆ ಇದು ಹೆಲ್ಪ್ ಆಗ್ಬೋದು ಅಂತ ಅನ್ಕೊಂತೀನಿ. ಯಾವ ರೀತಿ ಅದಾವ ಅಂತ ಒಂದೊಂದಾಗಿ ತೋರಿಸ್ತೇನೆ ನಿಮ್ಗೆ. ಇಲ್ಲಿ ನೋಡ್ರಿ, ಇದು ಆರೆಂಜ್ ಕಲರ್ ಸ್ಯಾರಿ ಬರ್ತೈತಿ. ಆರೆಂಜ್ ಕಲರ್ ಸ್ಯಾರಿ ಐತಿ, ಈ ರೀತಿ ಬಾರ್ಡರ್ ಬರ್ತೈತಿ ಇದಕ್ಕೆ. ಇದು ಟೂ ಹಂಡ್ರೆಡ್ ರುಪೀಸ್. ಇದು ಟೂ ಹಂಡ್ರೆಡ್ ರುಪೀಸ್ ನೋಡ್ರಿ. ಇಲ್ಲೇ ಯಾವ ರೀತಿ ಐತಿ ಇದು. ಇದು ಆರೆಂಜ್, ಲೈಟ್ ಆರೆಂಜ್ ಒಳಗೆ ಬರ್ತೈತಿ, ಲೈಟ್ ಪಿಂಕ್ ಬಾರ್ಡರ್ ಐತಿ. ಇದು ಕೂಡ ಟೂ ಹಂಡ್ರೆಡ್ ರುಪೀಸ್. ನೋಡ್ಲಿಕ್ಕೆ ಸಿಲ್ಕ್ ಟೈಪ್ ಅನಿಸ್ತೈತಿ, ನಿಮ್ಮ ಕ್ಲಿಯರ್ ಕಾಣಂತೈತಿ ಅಂತ ಅನ್ಕೊಳ್ತೀನಿ. ಇಲ್ಲಿ ನೋಡ್ರಿ, ಈ ರೀತಿಯಾಗಿ ಐತಿ ಇದು. ಇದು ಕೂಡ ಟೂ ಹಂಡ್ರೆಡ್ ರುಪೀಸ್. ಇಲ್ಲೇನೈತಿಲ್ಲ, ಈ ಸ್ಯಾರಿ ಕೂಡ two hundred rupees. Grey colour ಈ ಥರ ಗೋಲ್ಡ್ ಬಾರ್ಡರ್ ಬರ್ತೈತಿ, ಸಿಲ್ವರ್ ಕಲರ್ ಬಾರ್ಡರ್, ಗೋಲ್ಡ್ ಅಲ್ಲ silver, copper copper type border ಐತಿ. ಇದು ನೋಡ್ರಿ ಗ್ರೇ ಕಲರ್ ಸ್ಯಾರಿ ಐತಿ, ಗ್ರೀನ್ ಬುಟ್ಟ ಬಂದವ. ಇವೆಲ್ಲ ಚೆನ್ನಾಗಿದಾವ, ನೋಡಿ ತಗೋಬೋದು ನೀವು, ನಿಮಗೂ ಹೆಲ್ಪ್ ಆಗ್ಬೋದು ಅಂತ ನಿಮಗೆ ತೋರ್ಸ ಅಂತೀನಿ. ಇದು ಕೂಡ ಟೂ ಹಂಡ್ರೆಡ್ ರುಪೀಸ್. ಇಲ್ಲಿ ನೋಡ್ರಿ, ಇದು ಕೂಡ ಟೂ ಹಂಡ್ರೆಡ್ ರುಪೀಸ್. ಈ ರೀತಿ gold sorry blue colour blouse ಬರ್ತೈತಿ. ಈ ರೀತಿ ಲೈಟ್ ಪೀಚ್ ಕಲರ್ ಐತಿ ನೋಡ್ರಿ, ಗೋಲ್ಡ್ ಬಾರ್ಡರ್ ಬಂದೈತಿ, ಲೈಟ್ ಗೋಲ್ಡ್ ಬಾರ್ಡರ್. ಇದು ಕೂಡ ಟೂ ಹಂಡ್ರೆಡ್ ರುಪೀಸ್. ಇವೇನು ಸಾರಿ ಅದಾವಲ್ಲ ಟೂ ಹಂಡ್ರೆಡ್ ರುಪೀಸ್. ಒಂದು ಸಾರಿ ಟೂ ಸಾರಿ ಬೇಕಂದ್ರೆ ಕೊಡೋದಿಲ್ಲ. ಒಂದು ಸಾವಿರ ರೂಪಾಯಿಗೆ ಐದು ಸಾರಿ ತೊಗೊಂಡು ನೆಕ್ಸ್ಟ್ ಮೇಲೆ ಒಂದು ಸಾರಿ ಬೇಕು ಎರಡು ಸಾರಿ ಬೇಕಂದ್ರೂ ಕೊಡ್ತಾರೆ. ಆದರೆ ನಾವು ಒಂದು ಸಾರಿ ತೊಗೊಂತೇವೆ, ಎರಡು ಸಾರಿ ತೊಗೊಂತೇವಿ, ಟೂ ಹಂಡ್ರೆಡ್ ರುಪೀಸಿಗೆ ಆಗ್ತೈತಿ, ನಾ ಎರಡು ಸಾರಿ ತೊಗೊಂತೀನಿ ಅಂದ್ರೆ ಕೊಡೋದಿಲ್ಲ. ನಾವು ಫಸ್ಟಿಗೆ ಐದು ಸಾರಿ ಆರಿಸ್ಕೊಳ್ಬೇಕು, ಒಂದು ಸಾವಿರ ರೂಪಾಯಿಗೆ ಐದು ಸಾರಿ ಆರಿಸ್ಕೋಬೇಕು. ಆಮೇಲೆ ಐದು ಸಾರಿ ಆದ್ಮೇಲೆ ನಮ್ಗೆ ಇನ್ನೊಂದು ಎಕ್ಸ್ಟ್ರಾ ಬೇಕು, ಇನ್ನು ಎರಡು ಎಕ್ಸ್ಟ್ರಾ ಬೇಕಂದ್ರೂ ಕೊಡ್ತಾರೆ. ಆದರೆ ಸಿಂಗಲ್ ಸಾರಿ ಅಂದ್ರೆ ಕೊಡೋದಿಲ್ಲ.
ನೀವು ಒಬ್ಬೊಬ್ಬರಿಗೆ ತೊಗೋದಕ್ಕಾಗ್ಲಿಕ್ಕಂದ್ರೆ ನಿಮ್ಮ ಫ್ರೆಂಡ್ ಸರ್ಕಲ್ ಹೋಗಿ ನೀವೆಲ್ಲರೂ ಸೇರಿ ತೊಗೊಳ್ಬೋದು. ಚೆನ್ನಾಗಿದ್ದಾವು. ಇವಾಗನ ಆಫರ್ ಸ್ಟಾರ್ಟ್ ಆಗೈತಿ. ಸ್ಟಾರ್ಟ್ ಆಗಿ ಒಂದು ಹದಿನೈದು ದಿವಸ ಆತಂತ ಆಫರ್ ಸ್ಟಾರ್ಟ್ ಆಗಿ ನಾವು ನಿನ್ನೆ ಹೋಗಿದ್ವಿ. ತುಂಬ ಚೆನ್ನಾಗಿದ್ದಾವು. ನೀವು ಹೋಗಿ ಒಂದ್ಸತಿ ಚೆಕ್ ಮಾಡ್ಬೋದು, ಹೆಲ್ಪ್ ಆಗ್ತೈತಿ. ಯಾಕಂದ್ರೆ ನಮ್ಗೆ ಸ ಲೋ ಬಜೆಟ್ ಒಳಗೆ ಸಾರಿ ತೊಗೋಬೇಕಂತಿರ್ತೈತಿ. ಆದ್ರೆ ನಾವು ನೋಡುತ್ತಲೇ ಹಿಂಗೆ ಸಿಕ್ಬಿಡ್ತಾವು ಅಂತಲ್ಲ, ನಿಮ್ಗೆ ಅಲ್ಲಿರೋದನ್ನ ಫ್ಯಾಕ್ಟಾಗಿ ಹೇಳ್ತಾ ಇದ್ದೀನಿ. ಅಲ್ಲೇ ಅವರು ಕುಟ್ರಿ ಸುರ್ವಿರ್ತಾರೆ. ಬೆಳಗ್ಗೆ ಹೋದ್ರೆ ನೀಟಾಗಿರ್ತಾವು. ನಾವು ಲೇಟಾಗಿ ಹೋದ್ವಿ ಅಂದ್ರೆ ಎಲ್ಲರೂ ಆರಿಸಿ ಆರಿಸಿ ಕುಟ್ರಿ ಒಗೆದು ಬಿಟ್ಟಿರ್ತಾರೆ. ಅದ್ರೊಳಗೆ ನಾವು ಹಾಕೋಬೇಕಾಗ್ತೈತಿ. ನಮಗೆ ಎಷ್ಟು ಬೇಕಾದಷ್ಟು ನಾವು ಆರಿಸ್ಕೊಂಡ್ರು, ನಾವು ಎಷ್ಟು ಕಿತ್ತು ಹಾಕಿದ್ರು ಏನೂ ಅನ್ನೋದಿಲ್ಲ. ಬೇಕಾದಂಗೆ ನಾವು ಆರಿಸ್ಕೊಂಡು ಬರ್ಬೋದು. ನಮ್ಗೆ ಯಾವ ಕಲರ್ ಕಾಂಬಿನೇಷನ್ ಬೇಕು ನೋಡಿ ಆರಿಸ್ಕೊಂಡ್ವಿ ಅಂದ್ರೆ ಚೆನ್ನಾಗಿದಾವು. ಟೈಮ್ ಇಟ್ಕೊಂಡು ಹೋಗ್ಬೇಕು, ಗದ್ದಲ ಇರ್ತೈತಿ. ಟೈಮ್ ಇಟ್ಕೊಂಡು ಹೋಗಿ ನಮ್ಗೆ ಯಾವ ಸಾರಿ ಬೇಕು ಅದನ್ನು ಹುಡ್ಕೋಬೇಕು. ನಮ್ಗೆ ಇದೊಂದು ಸಾರಿ ಲೈಕ್ ಆಗೈತಿ, ಒಯ್ದೇವಿ, ಇದೇ ರೀತಿ ಸೇಮ್ ಸಾರಿ ಇನ್ನೊಂದು ಕೊಡ್ರಿ ಅಂದ್ರೆ ಸಿಗೋದಿಲ್ಲ. ಅಲ್ಲಿ ಯಾವ ಸಾರಿ ಅದಾವೋ ಅವ್ನ ಹಾಕೊಂಡು ಬರ್ಬೇಕಾಗ್ತೈತಿ. ಡಬಲ್ ತ್ರಿಬಲ್ ಪೀಸ್ ಸಿಗೋದಿಲ್ಲ. ಸೇಮ್ ಸಿಂಗಲ್ ಸಿಂಗಲ್ ಪೀಸ್ ಇದ್ದಿದ್ದನ್ನು ಅವರು ಕ್ಲಿಯರೆನ್ಸ್ ಸ್ಟಾಕ್ ಅಂತೇಳಿ ಇರ್ ಇಟ್ಟಿರ್ತಾರೆ ಇರಲಿ ಒಮ್ಮೆ. ಹಾಗಾಗಿ ಈ ವರ್ಷನೂ ಇವಾಗ ಹದಿನೈದು ದಿವಸ ಆತು ಸ್ಟಾರ್ಟ್ ಆಗಿ ಸಾರಿ ಎಲ್ಲ ಚೆನ್ನಾಗದಾವೆ. ಹೋಗಿ ನೀವು ಒಂದ್ಸತಿ ವಿಸಿಟ್ ಮಾಡ್ಕೊಂಡು ನೋಡ್ಬೋದು. ಇನ್ನೊಂದು ನಾನು ವರ್ಕ್ ಸಾರಿ ಐತಿ ತೋರಿಸ್ತೇನೆ ಯಾವ್ಯಾವ ರೀತಿ ಅದಾವ ಅಂತೇಳಿ. ನೋಡ್ರಿ, ಈ ಸಾರಿ ಬಂದ್ಬಿಟ್ಟು ಆರುನೂರ ಎಂಬತ್ತು ರೂಪಾಯಿ. ಇದ್ರದ್ದು ಒರಿಜಿನಲ್ ರೇಟ್ ಏನೈತಂದ್ರೆ ಹನ್ನೆರಡು ನೂರ ಎಂಬತ್ತು ರೂಪಾಯಿ ಐತಿ. ನಿಮಗೆ ನಾನು ಕರೆಕ್ಟಾಗಿ ತೋರಿಸಿರ್ ಕಾಣಿಸ್ತೈತೆ ಇಲ್ಲೋ ನೋಡ್ರಿ. ಹನ್ನೆರಡು ನೂರ ಎಂಬತ್ತು ರೂಪಾಯಿ ಐತಿ. ಇದು ಆಫರ್ ಒಳಗೆ ಆರುನೂರ ಎಂಬತ್ತು ರೂಪಾಯಿಗೆ ಐತಿ ನೋಡ್ರಿ. ಇದು ಈ ಸಾರಿ ಸಖತ್ತಾಗೈತಿ ಕಾಂಬಿನೇಷನ್, ಗ್ರೇ ವಿತ್ ನೋಡ್ರಿ. ಇದು ಬ್ಲೂ ಕಲರ್ ಐತಿ, ಡಾರ್ಕ್ ಬ್ಲೂ ನೋಡ್ರಿ, ಚೆನ್ನಾಗೈತಿ ಕಲರ್. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗೈತಿ. ಇದು ಇಷ್ಟು ರೇಟಿಗೆ ವರ್ತ್ ಅನ್ನಿಸ್ತು ನಂಗೆ, ಭಾಳ ವರ್ತ್ ಅನ್ನಿಸ್ತು. ನಾವು ಹಂಗೆ ಇದ್ದಾಗ ತೊಗೊಳಕ್ಕೆ ಹೋಗ್ರಿ ಜಾಸ್ತಿ ಇರ್ತೈತಿ ಇದು. ಇದು ಒರಿಜಿನಲ್ ರೇಟ್ ಏನೈತಿ ಅದ ರೇಟ್ ಕೊಟ್ಟು ತೊಗೋಬೇಕಾಗ್ತೈತಿ. ಇದು ಆಫರ್ ಒಳಗೆ ನೋಡ್ರಿ ಆರುನೂರ ಎಂಬತ್ತು ರೂಪಾಯಿ. ಇದು ಕೂಡ ಟೂ ಹಂಡ್ರೆಡ್ ರುಪೀಸ್. ಇದೊಂದು ಪೀಸ್ ಉಳ್ಕೊಂಡಿತ್ತು, ಟೂ ಹಂಡ್ರೆಡ್ ರುಪೀಸ್ ಇದು ಕೂಡ. ಇದು ಟೂ ಹಂಡ್ರೆಡ್ ರುಪೀಸ್. ಇದೇನೈತಿಲ್ಲ ಸಾರಿ ನೋಡ್ರಿ, ಈ ರೀತಿ ವರ್ಕ್ ಸಾರಿ ಐತಿ. ವರ್ಕ್ ಒಳಗೂ ಒಂದು ಸಾರಿ ಐತಿ. ಇದು ಸಾರಿ ಚೆನ್ನಾಗೈತಿ ಕಾಂಬಿನೇಷನ್, ಕ್ರೀಮ್ ಕಲರ್. ಇದ್ರದ್ದು ಒರಿಜಿನಲ್ ರೇಟ್ ಬಂದು ಸಾವಿರದ ಎಂಬತ್ತು ರೂಪಾಯಿ. ಇದ್ರದ್ದು ಒರಿಜಿನಲ್ ರೇಟ್ ಬಂದು ಸಾವಿರದ ಎಂಬತ್ತು ರೂಪಾಯಿ. ಈ ರೀತಿ ಟಿಕ್ಲಿ ವರ್ಕ್ ಬರ್ತೈತಿ ನೋಡ್ರಿ, ತೋರಿಸ್ತೇನೆ ನಿಮ್ಗೆ. ಈ ರೀತಿ ಐತಿ. ಸಾವಿರದ ಎಂಬತ್ತು ರೂಪಾಯಿ ಒರಿಜಿನಲ್ ರೇಟ್. ಇದ್ರ ಆಫರ್ ಪ್ರೈಸ್ ಆರುನೂರ ಎಂಬತ್ತು ರೂಪಾಯಿ ಇಟ್ಟಾರ. ಚೆನ್ನಾಗದಾವು. ನಾನು ಅಂದ ಮಟ್ಟಿಗೆ ಗಿ ಯಾರ ಯಾರಾರ್ದು ಮದ್ವೆ ಒಳಗೆ ಫಂಕ್ಷನ್ ಇದ್ದು ಯಾರ್ಯಾರು ಗಿಫ್ಟ್ ಕೊಡೋದಂತ ಒಂದು ಆಪ್ಷನ್ಸ್ ನಿಮ್ಮಲ್ಲಿ ಏನಾರು ಇತ್ತಂದ್ರೆ ಗ್ಯಾರಂಟಿ ನೀವು ಹೋಗಿ ನೋಡ್ಬೋದು. ಅವಾಗಾದ್ರೂ ತೊಗೊಳೋದೆ ಆಫರ್ ಒಳಗೆ ತೊಗೋದು. ಯಾವ್ದು ಚೆಕ್ ಮಾಡಿ ಕೊಡ್ತಾರೆ. ಯಾವುದೇ ಡ್ಯಾಮೇಜ್ ಆದ್ರೆ ಡ್ಯಾಮೇಜ್ ಇದ್ರೆ ಅಲ್ಲೇ ಮಾಡ್ಬೋದು. ನಾವು ಮನೆಗೆ ಬಂದು ಚೆಕ್ ಮಾಡಿ ಡ್ಯಾಮೇಜ್ ಐತಿ ಏನೋ ಸರಿ ಇಲ್ಲ ತಗೋರಿ ಅಂದ್ರೆ ಅವ್ರು ಆಫರ್ ಒಳಗಿದ್ದ ಸಾರಿನ ಎಕ್ಸ್ಚೇಂಜ್ ಮಾಡೋದಿಲ್ಲ. ಅಲ್ಲೇನ ಚೆಕ್ ಮಾಡಿ ತೊಗೊಂಡು ಬರಬೇಕು ನೀವು ಕರೆಕ್ಟಾಗಿ. ಆ ಯಾವುದೇ ಡ್ಯಾಮೇಜ್ ಇತ್ತಂದ್ರೆ ಅಲ್ಲೇನ ಚೇಂಜ್ ಮಾಡಿಕೊಡ್ತಾರೆ. ನಾವು ಅಂಗಡಿಯಿಂದ ಹೊರಗೆ ಬಂದಾಗ ಜಸ್ಟ್ ನಾವು ಹೋಗಿ ನಾವು ಚೆಕ್ ಅದನ್ನು ಚೇಂಜ್ ಮಾಡ್ಕೊಂಡ್ ಬರ್ತೀವಿ ಅಂದ್ರೆ ಅವ್ರು ಕೊಡೋದಿಲ್ಲ. ಅಲ್ಲಿ ಅಂಗಡಿ ಒಳಗಿದ್ರನ ನಾವು ನೋಡಿ ಎಲ್ಲ ಚೆಕ್ ಮಾಡಿ ತರಬೇಕಾಗ್ತೈತಿ. ಚೆನ್ನಾಗಿದಾವು, ಒಂದ್ಸತಿ ಹೋಗಿ ವಿಸಿಟ್ ಮಾಡಿರಿ ಎಲ್ಲರೂ. ನಾನು ತೋರಿಸ್ತಾ ಇರೋದು ಪ್ರೀತಿ ಸಿಲ್ಕ್ ಸಾರಿ ಒಳಗಿಂದ ಆಫರ್ ಸಾರಿನ ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ನೋಡ್ರಿ, ಈ ಸಾರಿ ಕೂಡ ಟೂ ಹಂಡ್ರೆಡ್ ರುಪೀಸ್. ಇದು ಸಾವಿರ ರೂಪಾಯಿ ಐದು ಐದು ಸಾರಿ ಒಳಗನ ಬರ್ತೈತಿ. ಇದು ಕೂಡ ಟೂ ಹಂಡ್ರೆಡ್ ರುಪೀಸ್. ನಾನು ಈಗೇನು ನೋಡ್ರಿ ಇದು ತೋರ್ಸಂತೇನಲ್ಲ, ಇದು two hundred rupees cotton sari ಒಳಗೆ ಬರ್ತೈತಿ ಇದು. ನೋಡ್ರಿ, ಈ ರೀತಿ ಬರ್ತೈತಿ ಇದು ಪಿಂಕ್ ಬಾರ್ಡ್ರ್. ನೋಡ್ರಿ, ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಐತಿ ಇದು. ಇದು ನೋಡಿದ್ರೆ ಎಷ್ಟು ರೊಕ್ಕ ಸಾರಿ ಅಂತ ಅನಿಸ್ತೈತಿ. ಇದು ನೋಡ್ರಿ, ಇದು ಟು ಇದು ಕೂಡ ಟೂ ಹಂಡ್ರೆಡ್ ರುಪೀಸ್, ಸಾವಿರ ರೂಪಾಯಿ ಕೈ ಸಾರಿ ಒಳಗೆ ಇದು ಒಂದು. ನೋಡ್ರಿ, ಈ ರೀತಿ ಐತಿದೆ, ವಿತ್ ಬ್ಲೌಸ್ ಐತಿ, ಫುಲ್ ಸಾಫ್ಟ್ ಐತಿ. ಇದು ಕೂಡ ಟೂ ಹಂಡ್ರೆಡ್ ರುಪೀಸ್. ಇವೇನು ತೋರಿಸಿದೆಲ್ಲ ಮುಗ್ದೂರಿ ಇವ. ಒಂದು ಸಾವಿರ ರೂಪಾಯಿಗೆ ಐದು ಸಾರಿ ನಿಮಗೆ ಇಷ್ಟು ಸಾರಿ ನಾನು ತೋರಿಸಿದೆಲ್ಲ ಇವೆಲ್ಲ. ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದಾವೆ ಸಾರಿ. ಒಂದ್ರಕಿನ್ನ ಒಂದು ಚಂದ ಅದಾವ ಸಾರಿ. ನೀವು ಯಾವ ಬೇಕಾದ್ರೂ ಹೋಗಿ ತೊಗೋಬೋದು. ಇವಾಗ ನಾ ಆಫರ್ ಐತಿ. ಮತ್ತು ಇನ್ನೊಂದೆರಡು ನಾ ಬಾರ್ಡ್ರ್ ಸಾರಿ ಅದಾವು ತೋರಿಸ್ತೇನೆ. ಇದು ನೋಡ್ರಿ, ಈ ರೀತಿ ಕ್ರೀಮ್ ವಿತ್ ನೋಡ್ರಿ ಪಿಕಾಕ್ ಗ್ರೀನ್ ಬಾರ್ಡ್ರ್ ಐತಿ. ಸಖತ್ತಾಗೈತಿ ಕಾಂಬಿನೇಷನ್, ನನಗೆ ಭಾಳ ಲೈಕ್ ಆಗ್ತಿದೆ. ಇದು ಕೂಡ ಹದಿಮೂರು ನೂರು ರೂಪಾಯಿ ಐತಿ ಆಫರ್ ಒಳಗೆ. ಇದ್ರೊಳಗೆ ಟ್ಯಾಗ್ ಐತಿಲ್ಲ ನೋಡ್ತೇನೆ, ಟ್ಯಾಗ್ ತೆಗ್ದಾರ. ಇದು ಇದು ಹದಿಮೂರು ನೂರು ರೂಪಾಯಿ ಸಾರಿ ನಿಮ್ಗೆ ಬಾರ್ಡ್ರ್ ಸಾರಿ ಆಫರ್ ಒಳಗೆ ಹದಿಮೂರು ನೂರು ರೂಪಾಯಿ, ತರ್ಟೀನ್ ಹಂಡ್ರೆಡ್.
ಇದೇನೈತಲ್ಲ ಇದು ಪತ್ಲ, ಇವೆರಡು ಪತ್ಲ ತೋರಿಸ್ತೀನಿ. ಇವು ನಾಲ್ಕುನೂರ ಐವತ್ತು ರೂಪಾಯಿಗೆ ಒಂದ್ರಿ. ಇದು ಈ ರೀತಿ ಐತಿ ನೋಡ್ರಿ, ನಾಲ್ಕುನೂರ ಐವತ್ತು ರೂಪಾಯಿ. ಫುಲ್ ಸ್ಮೂತ್ ಬರ್ತೈತಿ ನೋಡ್ರಿ, ಸ್ಮೂತ್ ಐತಿ. ನಾಲ್ಕುನೂರ ಐವತ್ತು ರೂಪಾಯಿಗೆ ಒಂದು ಸಾರಿ ಐತಿ. ಈ ರೀತಿ ಬೇಕಂದ್ರೂ ಸಿಗ್ತಾವ ನಿಮ್ಗೆ, ಎಲ್ಲ ರೀತಿ ಅದಾವ ನೋಡ್ರಿ. ಇದು ಕೂಡ ನಾಲ್ಕುನೂರ ಐವತ್ತು ರೂಪಾಯಿಗೆ ಒಂದು ಸಾರಿ. ಆಗ್ಲೇ ನಾ ವರ್ಕ್ ಸಾರಿ ತೋರಿಸಿದೆಲ್ಲ, ಅದ ಸೇಮ ಬೇರೆ ಕಲರ್. ಇದೊಂದು ಸಾರಿ ಆರ್ನೂರ ಎಂಬತ್ತು ರೂಪಾಯಿ, ಸಾವಿರದ ಎಂಬತ್ತು ರೂಪಾಯಿದ offer ಒಳಗೆ ಆರ್ನೂರ ಎಂಬತ್ತು ರೂಪಾಯಿ ಸಾರಿ. ತುಂಬ ಚೆನ್ನಾಗಿದಾವು, ಹೋಗಿ ಒಂದ್ಸತಿ ವಿಸಿಟ್ ಮಾಡ್ಕೊಂಡು ಬರ್ರಿ. ಕ್ಲಿಯರ್ ಬರುವಂತಲ್ಲ.
ಹಾಂ ರೀ. ಇದು ಮಸ್ತ್ ಐತೆ ನೋಡ್ರಿ.
ಹ್ಞೂ ಒಂದು ಫೋಟೋ ಹೊಡಿ ಹಿಂಗೆ.
ಶಾರ್ಟ್.
ಇಷ್ಟು ಸ್ಯಾರಿ ತಗೊಂಡ ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿರತ್ತಂತ ಅನ್ಕೊಂಡೆ. ನೀವು ಅನ್ಕೊಂಡಿರ್ಬೋದು ಇಷ್ಟು ಸ್ಯಾರಿ ನೋಡಿ ಎಷ್ಟು ಸ್ಯಾರಿ ತಂದಿರಕ್ಕ ಅಂತೇಳಿ. ಯಾವ್ದಾದ್ರು ಫಂಕ್ಷನ್ ಐತನ ಅಂತ ತಿಳ್ಕೊಂಡಿರ್ಬೋದು ನೀವು, ಇಲ್ಲ ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿರ್ಬೋದು ಅಂತ ತಿಳ್ಕೊಂಡ್ರಿ. ಇಲ್ಲ, ಯಾವುದೇ ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿಲ್ಲ, ಮದ್ವಿನೂ ಇಲ್ಲ ನಮ್ಮ ಮನೆಯೊಳಗ. ನಾವು ಒಂದ್ ನಾಲ್ಕು ಜನ ಫ್ರೆಂಡ್ಸ್ ಕೂಡಿ ಹೋಗಿ ತಂದ್ವಿ ಅವೆಲ್ಲ ಸ್ಯಾರಿನ. ನಿಮಗ ನಾನು ನನ್ನ ಕಡೆನೇ ಇಟ್ಕೊಂಡು ನಿಮಗೆ ಹೆಲ್ಪ್ ಆಗ್ಲಿ ಯಾರು ತಗೊಳೋರಿದ್ರಂತ ನಾನು ವಿಡಿಯೋ ಮಾಡಿದ್ರತ್ತಂತ ನನ್ನ ಕಡೆನೇ ಇಟ್ಕೊಂಡಿದ್ದೆ ಸ್ಯಾರಿ. ಇದರಲ್ಲಿ ನಾವು ಓನ್ಲಿ ಟೂ ಸ್ಯಾರಿ ಮಾತ್ರ ತಗೊಂಡೇನಿ. ಇಷ್ಟು ಸಾರಿ ನಂದು ನಾಲ್ಕು ಮಂದಿ ಫ್ರೆಂಡ್ಸ್ ಎಲ್ಲಾರು ಕೂಡ ತೊಗೊಂಡಿದ್ದ ಸಾರಿ ಇವ. ಹಾಗಾಗಿ ನಿಮಗೆ ಇಷ್ಟು ಸಾರಿ ಒಳಗ ಯಾವ್ದು ಲೈಕ್ ಅನಿಸ್ತು, ಯಾವ ಸಾರಿ ಕಲರ್ ನಿಮ್ಗೆ ಇಷ್ಟ ಆಗೈತಿ, ಯಾವ ರೇಟಿನ ಸಾರಿ ವರ್ತ್ ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ತುಂಬಾ ಚೆನ್ನಾಗಿದಾವೆ, ನೀವು ಕೂಡ ಹೋಗಿ ವಿಸಿಟ್ ಮಾಡಿ ಬರ್ರಿ. Thank you. ಬನ್ನಿ. ಈಗ ನಾನು ತೋರಿಸ್ತಾ ಇರೋದು ಇವಾಗ ಬಾರ್ಡರ್ ಸಾರಿ ಮತ್ತು ಒಂದ್ ಸಾವಿರ ರೂಪಾಯಿ ಕೈ ಸಾರಿನ ನಿಮ್ಗೆ ತೋರಿಸಿದೆ. ಇನ್ನೆರಡು ಸಾರಿ ವರ್ಕ್ ಸಾರಿ ಅದಾವು ತೋರಿಸ್ತೀನಿ ನೋಡ್ರಿ. ಇದು ವರ್ಕ್ ಸಾರಿ ಈ ರೀತಿ ಟಿಕ್ ಮಿರರ್ ಟಿಕ್ಲಿ ವರ್ಕ್ ಐತಿ ಇದು. ಮತ್ತೆ ಈ ತರ ನೋಡ್ರಿ, ಇದು ಗೋಟ್ ಬಂದೈತಿ, ಚೆನ್ನಾಗೈತಿ ಇದು ಕೂಡ ನೋಡ್ರಿ ವರ್ಕ್ ಸಾರಿ. ಇದು ಪ್ರೈಸ್ ಬಂದ ಇದ್ರದ್ದು ಒರಿಜಿನಲ್ ಪ್ರೈಸ್ ಬಂದು ಒಂದ್ ಸಾವಿರದ ಎಂಬತ್ತು ರೂಪಾಯಿ ಐತಿ. ಇದ್ರ ರೇಟ್ ಆರ್ನೂರ ಎಂಬತ್ತು ರೂಪಾಯಿ. ಆಫರ್ ಪ್ರೈಸ್ ಒಳಗ ಆರ್ನೂರ ಎಂಬತ್ತು ರೂಪಾಯಿ ಐತಿ ನೋಡ್ರಿ. ಈ ರೀತಿ ಬರ್ತೈತಿ ಇದು.
ಈ ಸಾರಿನೂ ಸೇಮ ರೀ, ಕಲರ್ ಚೇಂಜ್ ಐತಿ, ಡಿಸೈನ್ ಎಲ್ಲ ಸೇಮ. ಇದು ಸೇಮ ಒಂದ್ ಸಾವಿರದ ಎಂಬತ್ತು ರೂಪಾಯಿ ಸಾರಿ, ಆರ್ನೂರ ಎಂಬತ್ತು ರೂಪಾಯಿಗೆ ನಿಮ್ಗೆ ಆಫರ್ ಒಳಗ ಸಿಗ್ತೈತಿ. ತುಂಬಾ ಚೆನ್ನಾಗಿದಾವು ಇವೆಲ್ಲ ಸಾರಿ, ತುಂಬಾ ಚೆನ್ನಾಗಿದಾವು. ನಾ ಯಾವ್ದೇ ಪ್ರಮೋಷನ್ ವಿಡಿಯೋ ಮಾಡ ಅಂತಿಲ್ಲ, ನಿಮ್ಗೂ ಕೂಡ ಯೂಸ್ ಆಗ್ಲಿ. ಇದು ಬಹಳಷ್ಟು ಮಂದಿ ಶಾಪಿಂಗ್ ಇಂದ ಪ್ಲಾನ್ ಇಟ್ಕೊಂಡಿರ್ತೀರಿ, ಎಷ್ಟೋ ಮಂದಿ ಇದು ಆಫರ್ ಸ್ಟಾರ್ಟ್ ಆಗೈತಿ, ಇದು ಸಾರಿ ಇದು ಡಿಸ್ಕೌಂಟ್ ಒಳಗೆ ಸಿಗ್ತಾವಂತ ಗೊತ್ತಿರಂಗಿಲ್ಲ ಎಷ್ಟೋ ಮಂದಿಗೆ. ಹೆಲ್ಪ್ ಆಗ್ಲಿ ಅಂತ ನಾನು ಕೂಡ ಮಾಡ ಅಂತೀನಿ. ಯಾವುದೇ ನನ್ಗೆ ಪ್ರಮೋಷನ್ ವಿಡಿಯೋ ಅಲ್ಲ ಇದು. ಇವಾಗ ಚೆನ್ನಾಗಿದಾವ ವರ್ಕ್ ಸಾರಿ ಒಳಗೆ ಇವೆರಡು ಬಾರ್ಡರ್ ಸಾರಿ ಮತ್ತು ನೂರು ರೂಪಾಯಿ ಐದು ಸಾರಿನ ತೋರ್ಸೀನಿ. ಇಷ್ಟು ಸಾರಿ ಒಳಗೆ ನನಗೆ ನಿಮಗೆ ನಾನು ಹೇಳ್ಬೇಕಂದ್ರೆ ಇದು ಒಂದ್ ಸಾವಿರ ರೂಪಾಯಿ ಐದು ಸಾರಿ ಏನದವಲ್ಲ, ಮನೆಯೊಳಗೆ ಮದ್ವೆ ಇತ್ತಂದ್ರೆ, ಯಾವ್ದೋ ಫಂಕ್ಷನ್ ಇತ್ತಂದ್ರೆ ನೀವು ಒಂದಿಷ್ಟು ಮಂದಿ ಸಾರಿ ಕೊಡ್ಬೇಕಪ್ಪ ನಾನು ಅನ್ನೋದು ಏನಾರು ಒಂದು ಗಿಫ್ಟ್ ಕೊಡ್ಬೇಕಂತ ನಿಮ್ಮ ತಲೆ ಒಳಗಿತ್ತಂದ್ರೆ ಈ ರೀತಿ ನೀವು ತಂದು ಇಟ್ಕೊಳ್ಬೋದು. ತುಂಬಾ ಚೆನ್ನಾಗಿದಾವ. ಇನ್ನೆರಡು ಸಾರಿ ಏನದಾವಲ್ಲ, ಇವು ನಾಲ್ಕುನೂರ ಐವತ್ತು ರೂಪಾಯಿಗೆ ಒಂದು ಸಾರಿ ಅದ ನೋಡ್ರಿ, ಮೆತ್ತಗದಾವು, ಇಂಥವನು ಅದಾವು. ನೀವು ನಾಲ್ಕುನೂರ ಐವತ್ತು ರೂಪಾಯಿಗೆ ಒಂದು ಸಾರಿ ಇದೆ. ಈ ರೀತಿ ಐತಿ ಇದೆ ನೋಡ್ರಿ. ಇಲ್ಲಿ ಐತಿ ಇದು ಬ್ಲೂ ಕಲರ್ ಸಾರಿ, ಇದು ಸ್ಮೂತ್ ನಾಲ್ಕುನೂರ ಐವತ್ತು ರೂಪಾಯಿಗೆ ಒಂದ್ ಸಾರಿ. ಎಲ್ಲಾ ತರದ ಕ್ವಾಲಿಟಿನೂ ಇಟ್ಟಾರೆ. ಮತ್ತೆ ಲೆಗಿನ್ಸ್ ಅದಾವಲ್ಲೇ, ನೂರು ರೂಪಾಯಿಗೆ ಒಂದ್ ಲೆಗಿನ್ಸ್ ಅದಾವ, ತುಂಬಾ ಚೆನ್ನಾಗಿದಾವು. ನಾ ಲೆಗಿನ್ಸ್ ತಗೋಲಿಲ್ಲ, ನಿಮ್ಗೆ ಯಾರಾದ್ರೂ ತಗೊಳೋರ್ದು ಐಡಿಯಾ ಇತ್ತಂದ್ರ ಹೋಗಿ ನೋಡ್ರಿ. ನೂರು ರೂಪಾಯಿಗೆ ಒಂದು ಲೆಗಿನ್ಸ್ ಅದಾವ. ನೀವೆಲ್ಲಾ ರೀತಿ ಅರ್ಬಿನೂ ಇಟ್ಟಾರ, ಎಲ್ಲಾ ರೀತಿ ಸಾರಿನೂ ಇಟ್ಟಾರ. ಹೋಸತಿ ಒಂದ್ಸತಿ ಚೆಕ್ ಮಾಡ್ರಿ. ಬಂದ್ ಮಾಡ್ಬಿಡ್ರಿ.